ಯಾರವರು? ಮನೆಯಲ್ಲಿ ಯಜಮಾನ್ರಿಲ್ಲ. ಬನ್ನಿ ಕುಳಿತುಕೊಳ್ಳಿ.
ಇಲ್ಲ, ಪರವಾಗಿಲ್ಲ ಮೇಡಮ್. ಯಜಮಾನ್ರು ಬಂದ ತಕ್ಷಣ ನಾ ಬಂದೆ ಮತ್ತೆ ಭೇಟಿ ಆಗ್ತೇನೆ.
ನಿಲ್ಲಿ, ಮನೆಗೆ ಬಂದು ಹಾಗೆ ಹೋಗುದಾ? ಯಜಮಾನ್ರು ಇಲ್ದಿದ್ರೆ ಏನಾಯ್ತು? ಮನೆಗೆ ಬಂದ ಅತಿಥಿಗಳಿಗೆ ಸತ್ಕಾರ ಮಾಡ್ಲಿಕ್ಕೆ ನಾನಿಲ್ವಾ? ನಾನು ರಾಜಶೇಖರ್ನ ಹೆಂಡತಿ ಶಾಂತಲಾ ಅಂತ. ಹೌದು, ತಾವು ಯಾರು ಅಂತ ಗೊತ್ತಾಗ್ಲಿಲ್ಲ.
ಮೇಡಮ್, ನನ್ನ ಹೆಸರು ವಿಷಕಂಠ ಅಂತ. ತಮ್ಮ ಫ್ಯಾಕ್ಟರಿಯಲ್ಲಿ ಮ್ಯಾನೇಜರ್ ಹುದ್ದೆ ಖಾಲಿ ಇದೆ ಎಂದು ಜಾಹೀರಾತಿನಲ್ಲಿ ಪೇಪರ್ನಲ್ಲಿ ನೋಡಿದ್ದೆ. ಅದಕ್ಕಾಗಿ ಯಜಮಾನರನ್ನ ಭೇಟಿಯಾಗಲೆಂದು ಬಂದಿದ್ದೆ. ಸರಿ, ನನ್ನ ಪರಿಚಯವಂತೂ ಮಾಡಿದ್ದಾಗಿದೆ. ತುಂಬಿದ ಈ ನಿನ್ನ ಯೌವನದ ಮೈ ಸುಖವುಂಡು ನಿನ್ನನ್ನು ನನ್ನ ಕೈಗೊಂಬೆಯಾಗಿಸಿಕೊಂಡು ಇಡೀ ರಾಜಶೇಖರನ ಸರ್ವ ಆಸ್ತಿಯನ್ನು ದೋಚಿಕೊಂಡು ವಿಲಾಸ ಜೀವನ ಕಳೆಯಲೆಂದು ನಿಮ್ಮ ಮನೆಗೆ ಕಾಲಿಟ್ಟಿದ್ದೇನೆ.
ತೆಗೆದುಕೊಳ್ಳಿ ಕಾಫಿ. ಆಹಾ, ಎಷ್ಟೊಂದು ಸುಂದರವಾದ ಸದೃಢ ದೇಹ. ಇವನನ್ನ ನೋಡ್ತಾ ಇದ್ರೆ, ಹುಣ್ಣಿಮೆ ಚಂದ್ರನಂತಿರುವ ಇವನ ದೇಹವನ್ನ ನೋಡ್ತಾ ಇದ್ರೆ, ಈ ತಂಪಾದ ಸಂಜೆಯಲ್ಲಿ ಇವನನ್ನ ಅಪ್ಪಿ ಮುತ್ತಿಸ್ಬೇಕು ಅಂತ ಅನಿಸ್ತಾ ಇದೆಯಲ್ಲ.
ಮೇಡಮ್, ಕಾಫಿ ತುಂಬಾ ಚೆನ್ನಾಗಿದೆ. ಕುಡಿದರೆ ಮತ್ತೆ ಮತ್ತೆ ಕುಡಿಯಬೇಕೆಂಬನಿಸುತ್ತದೆ. ಮೇಡಮ್, ನಾನು ನಿಮ್ಮ ಜೊತೆಗೆ ಮಾತಾಡ್ತಿದ್ದೇನೆ, ನೀವೇನೋ ಬೇರೆ ಲೋಕದಲ್ಲಿದ್ದೀರಿ.
ಆ ನೀವು ಏನೋ ಅಂದ್ರಲ್ಲ?
ಮೇಡಮ್, ಕಾಫಿ ತುಂಬಾ ಚೆನ್ನಾಗಿದೆ ಅಂದೆ ಅಷ್ಟೇ.
ಓಹೋ, ಹೀಗೋ? ಇರ್ಲಿ ವಿಶ್ಕಂಠವ್ರೆ, ನಿಮ್ಮ ಜೊತೆ ಕೆಲವೊಂದಿಷ್ಟು ವಿಚಾರಗಳನ್ನ ಮಾತಾಡ್ಬೇಕು ಅಂದ್ಕೊಂಡಿದ್ದೀನಿ.
ಮೇಡಮ್,
ಅದ್ರ ಬಗ್ಗೆ ನಿಮಗೇನು ಬೇಜಾರಿಲ್ಲ ತಾನೆ?
ನೋ ಪ್ರಾಬ್ಲಮ್, ಹೇಳಿ ಮೇಡಮ್, ಅದ್ಯಾವ ವಿಚಾರದ ಬಗ್ಗೆ ಮಾತನಾಡುತ್ತೀರಿ ಹೇಳಿ.
ವಿಶ್ಕಂಠವ್ರೆ, ನಿಮ್ಮ ಮದುವೆ ಆಗಿದೆಯಾ?
ಇಲ್ಲ ಮೇಡಮ್, ಏನೋ ಬೇರೆ ಬಗ್ಗೆ ವಿಚಾರ ಮಾಡ್ತೀರಂತ ಇದ್ದಿದ್ದಂತೆ ನನ್ನ ಮದುವೆ ಬಗ್ಗೆ ವಿಚಾರ ಮಾಡುತ್ತಿರುವಿರಲ್ಲ.
ಯಾಕೂ ಇಲ್ಲ, ಹಾಗೆ ಕೇಳಿದೆ ಅಷ್ಟೇ.
ಮೇಡಮ್, ನಾನಿನ್ನೂ ಮದುವೆಯಾಗದ ನವತರುಣ. ಮೇಡಮ್, ಬೇರೆ ಯಾವ ವಿಚಾರ ಬಗ್ಗೆ ಮಾತಾಡುತ್ತೀರಂತ ಇದ್ದಕ್ಕಿದ್ದಂತೆ ನನ್ನ ಮದುವೆ ಬಗ್ಗೆ ವಿಚಾರ ಮಾಡುತ್ತಿರುವಿರಲ್ಲ, ಏಕೆ?
ಯಾಕೂ ಇಲ್ಲ, ನಿಮ್ಮನ್ನ ನೋಡಿದ ಕ್ಷಣ ನನ್ನ ಮನಸ್ಸಿನಲ್ಲಿ ನೂರಾರು ಭಾವನೆಗಳು ಹುಟ್ಟುತ್ತಾ ಇವೆ. ಯಾವುದೋ ಕನಸಿನ ಲೋಕಕ್ಕೆ ಹೋದಂತೆ ಭಾಸವಾಗ್ತಾ ಇದೆ. ಅದಕ್ಕೆ ಈ ನನ್ನ ಆಸೆಗಳನ್ನ ನೀವು ಈಡೇರಿಸ್ತೀರಾ?
ಮೇಡಮ್, ನಿಮ್ಮ ಆಸೆ ಹೇಳಿ ಮೇಡಮ್, ಅದು ಯಾವ ಆಸೆ ಅಂತ ಹೇಳಿ.
ನನ್ನ ಆಸೆನ ರತಿ ಸುಖ, ರತಿ ಸುಖ.
ಮೇಡಮ್,
ಗಾಬರಿ ಆಗ್ಬೇಡಿ ವಿಶ್ವಕಂಠ, ಗಾಬರಿ ಆಗ್ಬೇಡಿ. ಇಲ್ಲಿವರೆಗೂ ಗಂಡನಿದ್ರು ಕೂಡ ವಿರಹದ ಯಾತನೆಯಿಂದ ಬಳಲ್ತಾ ಇದ್ದೀನಿ. ಯಾಕೆ ಗೊತ್ತಾ? ಮಾಡಿಕೊಂಡ ಗಂಡ ಎಲ್ಲಿ ನೋಡಿದ್ರು ಫ್ಯಾಕ್ಟ್ರಿ, ಮಿಲ್ಲು, ಕೆಲಸ, ಕಾರ್ಮಿಕರು ಅಂತ ಹಾಗೆ ಹೀಗೆ ಹೊರಗಡೆ ತಿರುಗಾಡ್ತಾ ಇದ್ದಾರೆ. ಅಂದ ಮೇಲೆ ಒಂದು ಹೆಣ್ಣಿನ ವೇದನೆ, ಯೌವನ ತುಂಬಿದ ಹೆಣ್ಣಿನ ವೇದನೆ ಏನು ಅಂತ ಅರ್ಥಕೊಂಡಿಲ್ಲ ನನ್ನ ಗಂಡ. ಅಂದಾಗ ವಿಶ್ವಕಂಠ, ಒಂದು ಹೆಣ್ಣಿನ ಆಸೆ ಆಕಾಂಕ್ಷೆಗಳನ್ನ ಏನಿರುತ್ತೆ ಅಂತ ನಿಮಗೆ ಗೊತ್ತಿದ್ದ ಮಾತೇ ಇದೆ. ಅಂದ ಮೇಲೆ ಆ ಹೆಣ್ಣಿನ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸುವ ಗಂಡನೇ ಇಲ್ದಿರ್ಬೇಕಾದ್ರೆ ಎಷ್ಟು ದಿನ ಅಂತ ಹೆಣ್ಣು ವಿರಹದ ಯಾತನೆಯಲ್ಲಿ ಬಳಲಿಕೆ ಆಗುತ್ತೆ? ಅದಕ್ಕೆ ಬೇಗನೆ ನೀವು ನನ್ನ ವಿರಹದ ಯಾತನೆಯನ್ನ ದೂರ ಮಾಡ್ಬೇಕು. ಕಮಾನ್ ವಿಶ್ವಕಂಠ, ನನ್ನ ಆಸೆಯನ್ನ ಈಡೇರಿಸಿ.
ಮೇಡಮ್ ಮೇಡಮ್, ಅಗರ್ಭ ಶ್ರೀಮಂತನ ಹೆಂಡತಿಯಾದ ತಾವು ನಿಮ್ಮ ಮನೆಗೆ ಕೆಲಸಕ್ಕೊಂಡು ಹುಡುಕಿಕೊಂಡು ಬಂದ ಈ ಒಂದು ವ್ಯಕ್ತಿಗೆ ಕಾಮದೃಷ್ಟಿಯಿಂದ ನೋಡ್ತಿರುವಿರಲ್ಲ, ಈ ಒಂದು ವಿಷಯ ನಿಮ್ಮ ಗಂಡನಿಗೆ ಗೊತ್ತಾರೆ ಅಥವಾ ಇಂದಲ್ಲ ನಾಳೆ ಈ ಸಮಾಜಕ್ಕೆ ಗೊತ್ತಾದರೆ ನಮ್ಮಿಬ್ಬರ ಗತಿ ಏನಾಗುವುದೆಂದು ನೀವು ಯೋಚನೆ ಮಾಡಿದ್ದೀರಾ?
ಯೋಚಿಸುವುದರಲ್ಲಿ ಏನಿದೆ ವಿಶ್ವಕಂಠ? ಮಾಡಿಕೊಂಡ ಗಂಡ ಒಂದು ದಿವಸನೂ ಹೆಣ್ಣಿನ ಕಷ್ಟ ಏನು ಅಂತ ಕೇಳಿಲ್ಲ, ಸುಖ ಏನು ಅಂತ ಕೇಳಿಲ್ಲ. ಅಂದಾಗ ಇನ್ನೊಬ್ಬ ಬೇರೊಬ್ಬನ ಗಂಡನನ್ನ ನಾನು ಬಯಸುವುದರಲ್ಲಿ ತಪ್ಪೇನಿದೆ ಹೇಳಿ? ಬೇಗ ಬಾ ವಿಶ್ವಕಂಠ, ಮನೆಯಲ್ಲಿ ಯಾರು ಇಲ್ಲ. ಈ ಸಮಯದಲ್ಲಿ ನನ್ನನ್ನ ಅಪ್ಪಿ ಮುದ್ದಿಸುವ ಕಮ. ನೀವು ನಾಳೆನೇ ನಮ್ಮ ಫ್ಯಾಕ್ಟ್ರಿಗೆ ಮ್ಯಾನೇಜರ್ ಅಂತ ತಿಳ್ಕೊಂಡು ಸಂಕೋಚ ಪಟ್ಕೊಳ್ಬೇಡಿ. ಬನ್ನಿ, ಈ ತಂಪಾದ ಗಾಳಿಯಲ್ಲಿ ಇಂಪಾಗಿ ನನ್ನ ಜೊತೆ ಹಾಡಿ ನಲಿಬಾರ್ದೆ?
Okay,
I love you Raja.
I love you too madam.
ಇದೇನು ವಿಶ್ವಕಂಠ, ಇನ್ನು ಮುಂದೆ ನನ್ಗೆ ಮೇಡಮ್ ಅಂತ ಕರಿಬಾರ್ದು. ಏಕವಚನದಲ್ಲಿ ನನ್ನನ್ನ ಶಾಂತಲಾ ಅಂತ ಕರೆದ್ರೆ ಸಾಕು.
ಹಾ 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 ಆಯ್ತು ಮೇಡಮ್. ಶಾಂತನ ಯಾಕೆ, ಚಿನ್ನು ಬಂಗಾರ ಡಾರ್ಲಿಂಗ್ ಅಂತ ಕರೆಯುತ್ತೇನೆ.
ಆ
ಮೇಡಮ್, ನಮ್ಮಿಬ್ಬರ ಭೇಟಿ ಮತ್ತೆ ಯಾವಾಗ?
ವಿಶ್ವಕಂಠ, ನಾನೇ ನಿಮ್ಗೆ ಫೋನ್ ಮಾಡಿ ಹೇಳ್ತೀನಿ ನೀವು ಯಾವಾಗ ಬರ್ಬೇಕು, ಯಾವಾಗ ಹೋಗ್ಬೇಕು ಅಂತ. ಅದರ ಬಗ್ಗೆ ನೀವೇನು ಚಿಂತೆ ಮಾಡಬೇಡಿ. ಮೇಲಾಗಿ ನೀವು ಇವತ್ತೇ ನಮ್ಮ ಫ್ಯಾಕ್ಟರಿ ಇಂಟರ್ವ್ಯೂಗೆ ಅಟೆಂಡ್ ಮಾಡಿ. ಆದಷ್ಟು ಬೇಗ ನನ್ನ ಯಜಮಾನ್ರು ಬಂದ ತಕ್ಷಣ ಈ ವಿಷಯವನ್ನ ತಿಳಿಸಿ ಒಪ್ಪಿಸುವ ಪ್ರಯತ್ನ ನಾನು ಮಾಡ್ತೀನಿ. ನೀವಿನ್ನು ಹೋಗಿ ಬರ್ತೀರಾ?
ಓಕೆ ಮೇಡಮ್, ನಾನು ಬರುತ್ತೇನೆ.
ಬಾಯ್.